Shokdhars, welcome to our new video guys. Already thumbnail ನೋಡಿ ಗೊತ್ತಾಗಿರುತ್ತೆ ಯಾವ ಜೊತೆ ಅಂತ. ಬಂದು ದುಬಾಸು ಮತ್ತು ಸುರ್ಮಿ ಜೊತೆ ಕೊಡ್ತಾ ಇರೋದು. ಯಾರು ಬಣ್ಣದ ಹಕ್ಕಿಗಳು ಇಷ್ಟಪಡ್ತಾರೋ ಅವ್ರಿಗೆ ಇದು ಒಳ್ಳೆ ಜೊತೆ ಅಂತ ಹೇಳ್ಬೋದು. ಹೆಣ್ಣು ಬಂದು ದುಬಾಸ್ ಹೆಣ್ಣು, ಗಂಡು ಬಂದು ಸುರ್ಮಿ ಗಂಡು. ಇದರಲ್ಲಿ ಪಟ್ಟಗಳು ಧೂಮ ತಿರುವಲ್ಗಳು ಇಲ್ಲ, ಮಕ್ಷಿ ತಿರುವಲ್ಗಳು ಬೀಳ್ತವೆ. ಈ ಬಣ್ಣದ ಹಕ್ಕಿಗಳು ಯಾರಿಗೆ ಸ್ವಲ್ಪ ಇಷ್ಟ ಆಗುತ್ತೆ ಅಂಥವ್ರಿಗೆ ಒಂದು ಒಳ್ಳೆ ಜೊತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಈಗ ಒಂದೊಂದೇ ಇದ್ರದ್ದು ಹಕ್ಕಿಗಳ್ದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು ಕ್ಲೀನಾಗಿ ತೋರಿಸ್ಕೊಡ್ತೀನಿ. ಸ್ಟಾರ್ಟಿಂಗು ಸುರ್ಮಿ ಗಂಡ್ದು ಬಾಡಿ ಪ್ಯಾಟ್ರನ್ ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಸುರ್ಮಿ ಗಂಡ್ದು ಬಾಲ ನೋಡ್ಬೋದು, ಸಿಂಗಲ್ ಟೇಲ್ ಬರುತ್ತೆ. ತಿರಿ ನೋಡೋದಾದರೆ ಚೂಪ್ ತಿರಿಗಿಂತ ಸ್ವಲ್ಪ ಅಗ್ಲ, ಶಾರ್ಟ್ ನೆಕ್ಕು, ಗಿಡ್ಡಿ ಚೋಂಚ್ಗಿಂತ ಸ್ವಲ್ಪ ಉದ್ದ ಇರುತ್ತೆ ಚೋಂಚು. ಕಣ್ಣು ನೋಡಿ ಫ್ರೆಂಡ್ಸ್, ನೋಡ್ಬೋದು. ಅನಾರಿ ಅನ್ನೋದು ಲೈಟಾಗಿರುತ್ತೆ, ಜಾಸ್ತಿ ಇರಲ್ಲ, ಲೈಟಾಗಿರುತ್ತೆ. ಫ್ಲೈಯರ್ ರೈಸು ಇದರ ಅಕ್ಕಿಲಿ ಜಾಸ್ತಿ ಇರುತ್ತೆ. ಫ್ಲೈಯರ್ ರೈಸ್ ಅಕ್ಕಿ ಬಂದು ಸ್ವಲ್ಪ ಅಕ್ಕಿ ಇದು ಫ್ಲೈಯರ್ ರೈಸು ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ನೋಡ್ಬೋದು ಕಣ್ಣಿನ ಪ್ಯಾಟ್ರನ್ ಯಾವ ಥರ ಐತೆ ಅಂತ ನೋಡ್ಬೋದು. ಇದಿಷ್ಟು ಈ ಸುರ್ಮಿ ಗಂಡ್ದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣಿನ ಪ್ಯಾಟ್ರನು. ಈಗ ನೆಕ್ಸ್ಟು ದುಬಾಸ್ ಹೆಣ್ದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ಚೊಂಚು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದೇನು ದುಬಾಸ್ ಹೆಣ್ಣು ತೋರಿಸ್ದೆ, ತಿರಿ ನೋಡ್ಬೋದು. ಬಾಲ ಬಂದು ಸಿಂಗಲ್ ಟೈಲ್ ಬರುತ್ತೆ, ತಿರಿ ನೋಡ್ಬೋದು. ಚೂಪ್ ತಿರಿ ಬರುತ್ತೆ ಹೆಣ್ಣು ಬಂದು. ಚೊಂಚು ಬಂದು ಮೀಡಿಯಮ್ ಚೊಂಚು ಇರುತ್ತೆ, ಗಿಡ್ಡಿ ಚೊಂಚಲ್ಲ. ಅನಾರಿ ಬಂದು ಪಿಂಕ್ ಶೇಡ್ ಅನಾರಿ ಅಂತ ಏನು ಹೇಳ್ತಾರೆ ಆ ಥರ ಅನಾರಿ ಇರುತ್ತೆ. ಇದರಲ್ಲಿ ಅನಾರಿ ಅನ್ನೋದು ಸ್ವಲ್ಪ ಲೈಟಾಗಿ ಕಣ್ಣು ತುಂಬ ಹರಡ್ಕೊಂಡಿರುತ್ತೆ ನೋಡ್ಬೋದು. ಸುತ್ತ ಅನಾರಿ ಅನ್ನೋದು ಪಿಂಕ್ ಶೇಡ್ ಅನಾರಿ ಕ್ಲಿಯರ್ ಆಗಿರುತ್ತೆ. ಇದು ಬಂದು ಬ್ರೀಡರ್ ರಿಂಗು ನೋಡ್ಬೋದು, ಬ್ರೀಡರ್ ರಿಂಗ್ ಯಾವ ಥರ ಐತೆ ಅಂತ. ಇದು ಬಂದು ಬ್ರೀಡರ್ ರೈಸ್ ಅಂತ ಏನು ಹೇಳ್ತಾರೆ ಆ ಥರ ಹೆಣ್ಣು. ಗಂಡು ಬಂದು ಫ್ಲೇಯರ್ ರೈಸು, ಹೆಣ್ಣು ಬಂದು ಬ್ರೀಡರ್ ರೈಸು, ಈ ಥರ ಜೊತೆ ಮಾಡಿರೋದು ಫ್ರೆಂಡ್ಸ್. ನೆಕ್ಸ್ಟು ಇದ್ರ ಹಕ್ಕಿಗಳ್ದು ಜೊತೆದು ರೇಟ್ ಬಂದು ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಂಗೆ ಬರೀ 2000. 2000ಕ್ಕೆ ಯಾವುದೇ ಥರ ಕಳಪೆ ಅಕ್ಕಿ ಕೊಡ್ತಾಯಿಲ್ಲ ನೋಡಿ. 2000 ಕೊಟ್ಟು ತಗೋಬೋದು ಅನ್ನೋರಿಗೆ ಇಂಟ್ರೆಸ್ಟ್ ಇರೋರು ದಯವಿಟ್ಟು ವಾಟ್ಸಪ್ಪಲ್ಲಿ ಕಾಲು ಇಲ್ಲ ಮೆಸೇಜ್ ಮಾಡಿ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದ. Bye friends.